ನಮ್ಮ ಅಕ್ಕಂಗೆ ಬಾವಂಗೆ ಮದುವೆ ಆಗಿ 5 ವರ್ಷ ಆಯಿತು. ರೀಸೆಂಟ್ ನಮ್ಮ ಶಿವಮೊಗ್ಗದಲ್ಲೇ ಮದುವೆ ಎಲ್ಲ ಮಾಡಿಕೊಟ್ವಿ. 5 ವರ್ಷ ಮದುವೆ ಆಯಿತು. ಆಮೇಲೆ ಸ್ವಲ್ಪ ದಿನ ಅವ್ರ ಅಮ್ಮನ ಮನೇಲಿದ್ದರು. ಆಮೇಲೆ ಸೈಟೆಲ್ಲ ಆಲ್ರೆಡಿ ಸೈಟ್ ಇದ್ದಿತ್ತು ಮದುವೆಕಿಂತ ಮುಂಚೆನೇ. ಸೊ ಅದಾದಮೇಲೆ ಮನೆ ಕಟ್ಟಬೇಕು ಅಂತ ಡಿಸೈಡ್ ಮಾಡಿದ್ರು. ಸೊ ಅದನ್ನು ಲೋನಲ್ಲೇ ಒಂದು 70 ಲ್ಯಾಕ್ಸ್ ಹತ್ತತ್ರ ಲೋನ್ ತೊಗೊಂಡು ಕಂಪ್ಲೀಟ್ ಲೋನಲ್ಲೇ ಮನೆ ಕಟ್ಟಿದ್ದಾರೆ. ಮನೆ ಕಟ್ಟಿ ತುಂಬ ಹ್ಯಾಪಿ ಫ್ಯಾಮಿಲಿ ಸರ್. ನಾವು ತುಂಬ ಚೆನ್ನಾಗಿದ್ವಿ. ನಂದು ಕೂಡ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಾನು ಆಲ್ಮೋಸ್ಟ್ ಇಲ್ಲೇ ಇರ್ತಾಯಿದ್ದೆ, ವೀಕೆಂಡ್ಸ್ ಎಲ್ಲ ಬಂದು ಇಲ್ಲೇ ಇರ್ತಾಯಿದ್ದೆ. ಸೊ ಲಾಸ್ಟ್ 1 ಇಯರಿಂದ ಇವರು ಪ್ರಭಾಕರ್ ಜೊತೆ ಸ್ವಲ್ಪ ಬಿಸ್ನೆಸ್ ಅನ್ನೋ ಥರ ಅವ್ರು ಬ್ರೈನ್ ವಾಶ್ ಮಾಡಿ ಬಿಸ್ನೆಸ್ ಅಂತ ಹೇಳಿದ್ದಾರೆ. ಅದೆಲ್ಲ ಸ್ಟೋರಿ ಕ್ರಿಯೇಟ್ ಮಾಡಿರೋದು. ಸೊ ಅವರು ಈ ಥರ ಅವ್ರನ್ನ ತುಂಬ ನಂಬಿಸಿ ಅವ್ರನ್ನ ಈಗ ಕೊಲೆ ಮಾಡಿದ್ದಾರೆ ಸರ್. ಸೊ ನಾನೇನು ಕೇಳ್ಕೊತೀನಿ ಅಂದರೆ, ನಮ್ಮ ಭಾವಂಗೆ ಸಾವಾಗಿದೆ. ಸೊ ಅವ್ರನ್ನ ಮಾತ್ರ ಬಿಡಬಾರ್ದು, ಯಾಕಂದರೆ ಅವ್ನು ಆಲ್ರೆಡಿ ಒಬ್ಬ ಕ್ರಿಮಿನಲ್. ಅವನು ಇದು ಈ ಮುಂಚೆ ಒಂದು ಕ್ರೈಮ್ ಮಾಡಿದ್ದಾನೆ. ಸೊ ಮತ್ತೆ ಇದೇ ಥರ ಇನ್ನೂ ಎಷ್ಟು ಜನಕ್ಕೆ ಮಾಡ್ತಾನಂತ ಗೊತ್ತಿಲ್ಲ. ಇವಾಗ ನಮ್ಮ ಭಾವನಿಗೆ ಆಗೋಗಿದೆ, ಬೇರೆ ಯಾರಿಗೂ ಆಗಬಾರ್ದು ಸರ್. ಅವರಿಗೆ ಲೈಫ್ ಸೆಂಟೆನ್ಸ್ ಆಗಬೇಕು ಅಂತ ನಾನು ಇದರಲ್ಲಿ ಕೇಳ್ಕೊತೀನಿ ಸರ್. 27ನೇ ತಾರೀಕು ಬೆಳಗ್ಗೆ ಒಂದು 6 ಗಂಟೆ ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಿಡ್ತಾಳೆ ಇಲ್ಲಿಂದ. ಬಸ್ಸಿಗೆ ಹೋಗಬೇಕು ಅಂತ ಡಿಸೈಡ್ ಆಗಿರ್ತಾರೆ ಅವರು. ಸೊ ಸ್ಕೂಟಿಯಲ್ಲಿ ಇದು ಸ್ವಲ್ಪ ವೇಗ ದೊಡ್ಡದಿರೋದ್ರಿಂದ ಅಲ್ಲಿ ನೆರಳೂರು ಬಸ್ ಸ್ಟಾಪ್ ಹತ್ರ ಹೋಗ್ಬಿಟ್ಟು ಅವರು ಬಿಡ್ತಾರೆ ನಮ್ಮಕ್ಕ. ಅಲ್ಲಿಂದ ಕುಪ್ಪಮ್ಮಿಗೆ ಬಸ್ಸಲ್ಲಿ ಹೋಗೋ ಥರ ಅವ್ರದ್ದು ಪ್ಲ್ಯಾನ್ ಆಗಿರುತ್ತೆ. ಸೊ ಅಲ್ಲಿಂದ ಒಂದು ನೆರಳೂರಿಗೆ, ನೆರಳೂರಿಂದ ಅತ್ತಿಬೆಲೆ, ಅತ್ತಿಬೆಲೆಯಿಂದ ಹೊಸೂರು, ಹೊಸೂರಿಂದ ಕೃಷ್ಣಗಿರಿ, ಅಲ್ಲಿಂದ ಕುಪ್ಪಂ. ಅವರು ಬಸ್ಸಲ್ಲಿ ಹೋಗ್ತಾರೆ. ಅಷ್ಟು ಹೇಳಿ ಹೋಗಿದ್ದಾರೆ ಅಷ್ಟೇ. ಇವಳು ಹೋಗ್ತಾನೆ ಹೇಳಿದ್ದಾರೆ, ನೀನು ಮೊಬೈಲೆಲ್ಲ ಬಿಟ್ಟೋಗ್ಬೇಕು ಅಂತ ಹೇಳಿರ್ತಾನೆ ಪ್ರಭಾಕರ್. ಯಾವುದು ಟ್ರ್ಯಾಕ್ ಆಗಬಾರ್ದು ಅನ್ನೋ ಥರ ಪ್ಲ್ಯಾನ್ ಮಾಡಿ ಹೇಳಿರೋದ್ರಿಂದ ಸೊ ಮೊಬೈಲ್ ತೊಗೊಂಡು ಹೋಗಿರಲ್ಲ ಅವರು ನಮ್ಮ ಭಾವ. ಅದಾದಮೇಲೆ ಇವಳು ಹೋಗ್ತಾ ಹೇಳಿ ಹೋಗಿರ್ತಾಳೆ, ನೀನು ಎಲ್ಲರೂ ಮೊಬೈಲ್ ತೊಗೊಂಡು ಹೋಗಿದ್ಯಾ ಹೋಗು, ಬಟ್ ನನಗೆ ಅಲ್ಲಿ ಏನಾಗುತ್ತೆ, ನೀನು ಒಂದಿನ ಆಗುತ್ತೆ ಅಂದರೂ ಕೂಡ ನನಗೆ ಕಾಲ್ ಮಾಡಿ ಹೇಳ್ಬೇಕು ನೀನು, ನಾನು ಬರೋದು ಲೇಟ್ ಆಗುತ್ತೆ, 2 ದಿನ ಆಗುತ್ತೆ, 3 ದಿನ ಆಗುತ್ತೆ ಅಂತ ಹೇಳೋಗು ಅನ್ನೋ ಥರ ಹೇಳಿರ್ತಾರೆ. ಇವ್ರು ಹೋಗಿ ಹೊರಡ್ಬೇಕಾದ್ರೆ ಹೇಳಿರ್ತಾರೆ, ಇವ್ರು ನಾನು ಬರೋದು 1-2 ದಿನ 3 ದಿನ ಆಗ್ಬೋದು ಅನ್ನೋಕ್ಕೋಸ್ಕರ ನಮ್ಮ ಅಕ್ಕ ಹಿಂಗೆ ಹೇಳಿರ್ತಾಳೆ, ಹೇಳು ನನಗೆ ಫೋನ್ ಮಾಡಿ ಹೇಳಿರು ಅನ್ನೋ ಥರ. ಸೊ ಅದು ಯಾವಾಗ ಸಂಜೆ ಆದರೂ ಬಂದಿಲ್ಲ, ಇವಳಿಗೆ ಸ್ವಲ್ಪ ಗಾಬರಿ ಆಗುತ್ತೆ. ಗಾಬರಿ ಆಗಿಬಿಟ್ಟು ನಮ್ಮಮ್ಮನ ಊರಿಂದ ಕರ್ಸ್ಕೊತಾಳೆ. ಒಂದು ದಿನ ಆದಮೇಲೆ ಇಲ್ಲಿ ಸ್ವಲ್ಪ ಕತ್ಲಿರೋದ್ರಿಂದ ಸ್ವಲ್ಪ ಹೆದರಿಕೆ ಆಗೋದ್ರಿಂದ ಮನೇಲಿ ಒಬ್ಬರು ಇರಬೇಕು ಅನ್ನೋ ಥರ ನಮ್ಮದು ಶಿವಮೊಗ್ಗದಿಂದ ನಮ್ಮ ಅಮ್ಮನ ಕರ್ಸ್ಕೊಂಡು ಇಲ್ಲಿ ಇಟ್ಕೊಂಡಿರ್ತಾಳೆ. ಅವರು 2 ದಿನ 3 ದಿನ ಆಗುತ್ತೆ ಅಂತ ಹೇಳೋಗಿರೋದು ಕಾರಣ ಇವಳು 2 ದಿನ 3 ದಿನ ಏನು ಪ್ಯಾನಿಕ್ ಆಗಿರಲಿಲ್ಲ. 4ನೇ ದಿನ ಸ್ವಲ್ಪ ಪ್ಯಾನಿಕ್ ಆಗೋಕ್ಕೆ ಶುರು ಮಾಡಿದ್ಲು. ಸೊ ಶುರು ಆಗಿ ಆಮೇಲೆ ಅವರಿಗೆ ಪ್ರಭಾಕರಿಗೆ ಫೋನ್ ಮಾಡಿದಾಗ ಅವ್ರು ಬಂದೇ ಇಲ್ಲ ನನ್ನ ಹತ್ರ ಅಂತ ಹೇಳಿದ್ರು. ಸೊ ಆಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ ನಾವು. 31 ನಾವು ಪೊಲೀಸ್ ಸ್ಟೇಷನಿಗೆ ಹೋದ್ವಿ. FIR ಆಗಿದ್ದು 1ನೇ ತಾರೀಕು, ನವಂಬರ್ 1ಕ್ಕೆ FIR ಆಯಿತು. ಸೊ ಅಲ್ಲಿಂದ ಅವರು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು ಸರ್.
ಹೇಗೆ ಟ್ರೇಸ್ ಮಾಡಿದ್ರಂತೆ ಏನು?
ಟ್ರೇಸ್ ಹೇಗೆ ಮಾಡಿದ್ರು ಅಂದರೆ, ಅವರು ಸ್ಟಾರ್ಟಿಂಗಲ್ಲಿ ಎಲ್ಲ ಎವಿಡೆನ್ಸ್ ಅವನು ಮುಚ್ಚಾಕ್ಬಿಟ್ಟಿದ್ದ. ಅಂದರೆ ಅವನು ನಾರ್ಮಲ್ ಕಾಲ್ ಮಾಡ್ತಾ ಇರಲಿಲ್ಲ. ಯಾವುದೇ ಕಾಲ್ ಮಾಡೋಂಗಿದ್ರು ಅವನು ವಾಟ್ಸಪ್ ಕಾಲ್ ಮಾಡ್ತಾಯಿದ್ದ. ಸೊ ವಾಟ್ಸಪ್ ಕಾಲ್ ಟ್ರ್ಯಾಕ್ ಆಗುತ್ತೆ, ಬಟ್ ಕಷ್ಟ, ಸೆಂಟ್ರಲಿಂದ ಅಪ್ರೂವಲ್ ಬೇಕಲ್ವ, ಅದೆಲ್ಲ ಗೊತ್ತಿತ್ತು ಅವನಿಗೆ. ಸೊ ನಾರ್ಮಲ್ ಕಾಲ್ ಮಾಡ್ತಾ ಇರಲಿಲ್ಲ ಅವನು, ವಾಟ್ಸಪ್ ಕಾಲ್ ಮಾಡ್ತಾಯಿದ್ದ. ಮತ್ತು ಮೊಬೈಲ್ ಕೂಡ ಮನೇಲೇ ಬಿಟ್ಟಿರೋದ್ರಿಂದ ಅವ್ರ ಲೊಕೇಶನ್ ಕೂಡ ಟ್ರ್ಯಾಕ್ ಆಗಲ್ಲ ಅಲ್ವಾ ಸರ್. ಸೊ ಹಾಗಾಗಿ ಅವನೇನು ಮಾಡ್ದ, ಅದೇ ಅವರು ಫಸ್ಟಿಗೆ ಏನು ಮಾಡಿದ್ರು, ನಾವು ಕಂಪ್ಲೀಟಾಗಿ 100% CC camera ಆಧಾರಿತವಾಗಿ ಹೋದ್ವಿ. ನೆರಳೂರಲ್ಲಿ ನೋಡಿದ್ವಿ, ಅಲ್ಲಿಂದ ಅತ್ತಿಬೆಲ್ಲಲ್ಲಿ ನೋಡಿದ್ವಿ, ಅಲ್ಲಿಂದ ಹೊಸೂರಲ್ಲಿ ನೋಡಿದ್ವಿ, ಅಲ್ಲಿ ತನಕ ಇತ್ತು. ಹೊಸೂರಲ್ಲಿ ನಮಗೆ ಕಾಣಲಿಲ್ಲ. ಅಂದರೆ ಅಲ್ಲಿಂದ ಹೆಂಗೆ ಹೋದ್ರು ಅನ್ನೋದು ಸ್ವಲ್ಪ ಡೌಟ್ ಇತ್ತು. ಯಾಕಂದರೆ CC ಕ್ಯಾಮ್ರಾದಲ್ಲಿ ಒಂದು 32 CC camera ಇದ್ದರೆ ಅಲ್ಲಿ 3 CC camera ಮಾತ್ರ ವರ್ಕ್ ಆಗ್ತಿತ್ತು. ಸೊ ಅವರಿಗೆ ಪೊಲೀಸವ್ರಿಗೆ ಅಲ್ಲೂ ಗೊತ್ತಾಗಿರಲಿಲ್ಲ. ಬಟ್ ನಾವು ನಮ್ಮ ಕಡೆಯಿಂದ, ನಮ್ಮ ಮನೆ ಕಡೆಯಿಂದ ನಾವು ಸ್ವಲ್ಪ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ವಿ. ಅಂದರೆ ನಾವು ಕುತ್ಕೊಂಡು ಅವ್ರ ಫೋನ್ ಯಾರ್ಯಾರಿಗೆ ಹೋಗಿದೆ ಅದೆಲ್ಲ ನಾವು ನೋಡ್ತಾ ಬಂದಾಗ ನಮಗೆ ಸ್ಟಾರ್ಟಿಂಗಲ್ಲಿ ಒಂದು 3 ಹೆಸರು ಬಂತು. ಅಂದರೆ ಪ್ರಭಾಕರ್ಗೆ ಯಾರು ಕಾಂಟ್ಯಾಕ್ಟ್ ಇದ್ದಾರೆ, ಅವ್ರು ವಾಟ್ಸಪ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಯಾರು ಫ್ರೆಂಡ್ ಇದ್ದಾರೆ, ಆ ಥರ ಎಲ್ಲ ನಮಗೂ ಒಂದೆರಡು ಹೆಸರು ಬಂದಿತ್ತು. ನಾವು ಅದನ್ನೆಲ್ಲ ಹೇಳಿದ್ವಿ. ಅವ್ರ ಕಡೆಯಿಂದನೂ ಅದನ್ನೇ ಶುರು ಮಾಡಿದ್ರು ಅವರು. ಫಸ್ಟಿಗೆ ಪ್ರಭಾಕರ್ ಹತ್ರ ಒಂದೇ ನಂಬರ್ ಇತ್ತು ಅಂತ ಅಂದ್ಕೊಂಡ್ರು. ಆಮೇಲೆ ನಾವು ಹೇಳಿದ್ವಿ 3 3 ಫೋನ್ ಇದೆ ಅವ್ರ ಹತ್ರ, ಸೊ ನೀವು ಏನಾದ್ರು ಮಾಡಿದ್ರು ಕೂಡ ಅವ್ನು ಬಾಯ್ ಬಿಡಲ್ಲ, ಅವ್ನು ಬಾಯ್ ಬಿಡಲ್ಲ ಸರ್, ಅವನು ಆ ಥರ ಫಿಕ್ಸ್ ಆಗಿ ಬಂದಿದ್ದ ಅವನು. ಸೊ ಆಮೇಲೆ ಮಿಸ್ಸಿಂಗ್ 3 ಸರಿ ಕುಪ್ಪಮ್ಮಿಗೆ ಹೋಗಿ ಬಂದಿದ್ದಾರೆ ಇವರು. ಸೊ ನಾವು 3 ಡೇಟು ನಮಗೆ ನನಗೆ ಕ್ಲೀನಾಗಿ ನೆನಪಿತ್ತು. ನಾವು ಇನ್ಸ್ಪೆಕ್ಟ್ರಿಗೆ ಹೇಳಿದ್ದೆ. ಸೊ ಅವ್ರೇನು ಮಾಡಿದ್ರು, ಆ ಹಿಂದ್ಗಡೆ ಮುಂದ್ಗಡೆ ಅವ್ನು ಯಾರಾದ್ರು ಮಾತಾಡಿದಾನ, ಪ್ರಭಾಕರನವನು ಯಾರ ಹತ್ರನಾರು ಮಾತಾಡಿದಾನ ಅನ್ನೋ ಥರ ಆ ಥರ ನೋಡ್ತಾ ಹೋದರು. ಆವಾಗ ಒಂದು ಅವ್ರಿಗೆ ಕಾಮನ್ ಹೆಸರು ಬಂತು, ಅವ್ರಿಗೆ ಜಗದೀಶ್ ಅಂತ ಒಂದು ಕಾಮನ್ ಹೆಸರು ಬಂತು, ಮತ್ತು ಇನ್ನೊಂದೇನೋ ಹೆಸರು ಬಂತು. ಸೊ ಅವ್ನು ಕೊನೆಗೂ ಬಾಯ್ ಬಿಟ್ಟಿಲ್ಲ, ಬಟ್ ಜಗದೀಶ್ ಬಾಯ್ ಬಿಟ್ಟ. ಹೊಡೆದ ಕೂಡಲೇ ಒಂದೇ ದಿನಕ್ಕೆ ಅವ್ನು ಬಾಯ್ ಬಿಟ್ಟ. ಸೊ ಆ ಥರ ಟ್ರ್ಯಾಕ್ ಆಯ್ತು ಇದು. ಅಂದರೆ ಫೋನ್ ಕಾಲ್ ಮುಖಾಂತರನೇ ಟ್ರ್ಯಾಕ್ ಆಯಿತು, ಬಟ್ ಇವನಿಂದ ಟ್ರ್ಯಾಕ್ ಆಗಿಲ್ಲ, ಪ್ರಭಾಕರ್ ಮುಖಾಂತರ ಟ್ರ್ಯಾಕ್ ಆಗಿಲ್ಲ. ಜಗದೀಶ್ ಏನಿದೆ ಅವನು ಕಾಮನ್ ಇದ್ದ. ಆದರೆ ಇವ್ರಿಗೆ ಗೊತ್ತಿರಲಿಲ್ಲ ಅದು ನಾವು ಕೊಲೆನೇ ಆಗತ್ತೆ ಅಂತ ಗೊತ್ತಿರಲಿಲ್ಲ. ಇವರು 16ನೇ ತಾರೀಕು ಹೋದರು. ಹೋಗ್ಬಿಟ್ಟು ಏನು ಮಾಡಿದ್ದಾರೆ, ಮೊಬೈಲ್ ತೊಗೊಂಡು ಹೋಗಿರಲಿಲ್ಲ 16ನೇ ತಾರೀಕು ಕೂಡ. ಅಂದರೆ ಅವ್ನು ಹಂಗೆ ಬರಬೇಕು ಅಂತ ಹೇಳಿರ್ತಾನೆ, ಕ್ಯಾಪ್ ಹಾಕೊಂಡು ಬರಬೇಕಂತ ಹೇಳಿರ್ತಾನೆ, ಮೊಬೈಲ್ ತೊಗೊಂಡು ಬರಬಾರ್ದು ಅಂತ ಹೇಳಿರ್ತಾನೆ. ಸೊ ಹಂಗೆ ಹೋಗ್ತಾರೆ. ಹೋಗ್ಬಿಟ್ಟು ನೋಡ್ತಾರೆ, ಅಲ್ಲಿ ಆಗಿರಲ್ಲ ಅವರಿಗೆ. ಮೇ ಬಿ ಇನ್ಸ್ಪೆಕ್ಟರ್ ಹೇಳೋ ಪ್ರಕಾರ ಅಲ್ಲಿ ಅವ್ರಿಗೆ ಸಕ್ಸಸ್ ಆಗಿರಲ್ಲ, ಯಾಕಂದರೆ ಜನ ಓಡಾಡ್ತಿರ್ತಾರೆ ಅನ್ನೋ ಥರ ಅವ್ರು ಏನು ಮಾಡಿರ್ತಾರೆ, ಸಕ್ಸಸ್ ಆಗಿರಲ್ಲ. ಇವರು ಒಂದು ಅಂದರೆ ಬೆಳಗಿನ ಜಾವ 6 ಗಂಟೆಗೆ ಇಲ್ಲಿ ಬಿಡೋದು, 10 ಗಂಟೆಗೆಲ್ಲ ಕುಪ್ಪಮ್ಗೆ ಹೋಗ್ಬಿಟ್ಟಿರ್ತಾರೆ, ರೀಚ್ ಆಗಿರ್ತಾರೆ. ಸೊ 12:57ಕ್ಕೆ ಅನ್ನೋ ನಂಬರಿಂದ ಒಂದು ಕಾಲ್ ಬರುತ್ತೆ ನಮ್ಮ ಅಕ್ಕನಿಗೆ. ಅಂದರೆ ಒಂದು ಪ್ಯಾಸೆಂಜರ್, ಪಕ್ಕದ ಪ್ಯಾಸೆಂಜರಿಂದ, ನಾನು ಬರ್ತಾ ಇದ್ದೀನಿ, ಇಲ್ಲಿ ಏನೂ ಕೆಲಸ ಆಗಿಲ್ಲ, ನಾನು ಮನೆಗೆ ಬಂದು ಹೇಳ್ತೀನಿ ಅನ್ನೋ ಥರ ಹೇಳಿ ಕಟ್ ಮಾಡ್ತಾರೆ. 16ನೇ ತಾರೀಕು. 18ನೇ ತಾರೀಕು ಮತ್ತೆ ಹಂಗೆ ಹೋಗ್ತಾರೆ, ಮತ್ತೆ ಅಲ್ಲಿ ಕೆಲಸ ಆಗಲ್ಲ ಅಂತ ನಮಗೆ ಗೊತ್ತಿರೋದಿಷ್ಟೇ, ಹೋಗಿದ್ದೆ ಕೆಲಸ ಆಗಿಲ್ಲ, ನಾನು ಮನೆಗೆ ಬಂದು ಹೇಳ್ತೀನಿ ಏನಾಗಿತ್ತು ಅನ್ನೋ ಥರ.
ಮೂರು ಸಲ ಮೊಬೈಲ್ ಬಿಟ್ಟು ಹೋಗಿರ್ತಾರ?
3 ಸಲನೂ ಮೊಬೈಲ್ ಬಿಟ್ಟು ಹೋಗಿರ್ತಾರೆ.
ಅಲ್ಲ.
ಅವರು ಅನುಮಾನ ಬರೋಕ್ಕೆ ಸಾಧ್ಯನೇ ಇಲ್ಲ ಸರ್, ಯಾಕಂದರೆ ಅವನು ಚಿಕ್ಕಪ್ಪನ ಮಗನೇ. ನಾವು ಯಾವಾಗಾದ್ರು ಸ್ಟಾರ್ಟಿಂಗಲ್ಲಿ ನಮ್ಮ ಅಕ್ಕ ಕೇಳಿರೋದಾಗ ನಮ್ಮಣ್ಣ ನನಗೇನು ಮಾಡ್ತಾನೆ ಆ ಥರ ಅವರು ಡಿಸೈಡ್. ನಮ್ಮ ಅಣ್ಣ ಅಲ್ವಾ, ನಮ್ಮ ಇವಾಗ ನಮ್ಮ ಚಿಕ್ಕಪ್ಪನ ಮಗ ಕರೆದ್ರೆ ನಾವು ಹೋಗಲ್ವಾ ಸರ್ ಎಲ್ಲಿಗಾದ್ರು? ನಮ್ಮ ಅಣ್ಣ ಕರಿತಾ ಇದ್ದಾನೆ, ಇನ್ನು ಅವನ ಜೊತೆ ನಾನು ಬಿಸ್ನೆಸ್ ಮಾಡ್ತಿರೋದು. ಇವಾಗ ಫ್ರೆಂಡ್ಸ್ನಾದ್ರೆ ನಂಬಂಗಿಲ್ಲ, ಬೇರೆಯವ್ರು ಯಾರೋ ನಂಬಂಗಿಲ್ಲ. ಅವ್ರ ಅಪ್ಪನ ತಮ್ಮನ ಮಗನೇ ಅಲ್ವಾ ಸರ್, ಚಿಕ್ಕಪ್ಪನಿಗೆ ಯಾಕೆ ನಾನು ಅದು ನನಗೆಲ್ಲ ಗೊತ್ತಿದೆ, ನೀನು ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡ ಅನ್ನೋ ಥರ ನಮ್ಮ ಅಕ್ಕನಿಗೆಲ್ಲ ಹೇಳಿ, ನಮ್ಮ ಅಕ್ಕನಿಗೆ ಏನು ಹೇಳ್ತಾ ಇರಲಿಲ್ಲ ಅವರು. ಅಷ್ಟೆಲ್ಲ ಹೇಳಿ ಮಾಡಿರೋದು ಸರ್. ಅವನಿಗೆ ನಾವೇನು ಹೇಳ್ತಿದ್ದೀವಿ ಅಂದರೆ first of all life sentence ಆಗಬೇಕು ಅಂತ ನಾನು ಅನ್ಕೊತೀನಿ ಸರ್. ಯಾಕಂದರೆ ಅವ್ನು ಈಗ ಮುಂಚೆನೂ ಮಾಡಿದ್ದಾನೆ, ಇನ್ನೂ ಎಷ್ಟು ಆಲ್ರೆಡಿ ಅವರು ಪೊಲೀಸರು ಹೇಳೋ ಪ್ರಕಾರ ಇನ್ನೊಂದು ಆಲ್ರೆಡಿ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಅವರು, ಇನ್ನೊಂದು ಕಡೆ ಮಾಡಿದ್ದಾನೆ ಅನ್ನೋ ಥರ ಹೇಳ್ತಾ ಇದ್ದಾರೆ. ಸೊ ನಮಗೆ ಆಗಿದೆ ಸರ್ ಅನ್ಯಾಯ. ಇವಾಗ ನಾವು ಏನು ಕೇಳ್ತೀವಿ ಅಂದರೆ ನಾವು ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು ಅಂತಲೇ ಕೇಳ್ತಿದ್ದೀವಿ ಸರ್. ನಮಗೆ ಮನುಷ್ಯನೇ ಹೋದ್ಮೇಲೆ ದುಡ್ಡಿಂದು ಆ ಥರನೇ ಇಲ್ಲ. ಬಟ್ ಅಂದರೆ 40 ಲ್ಯಾಕ್ಸ್ ಇಸ್ಕೊಂಡಿದ್ದಾರೆ. 40 ಲ್ಯಾಕ್ಸ್ ಅವರು ಇನ್ನೂ ಬಾಯ್ ಬಿಡೋಕ್ಕೆ ರೆಡಿ ಇಲ್ಲ. ಸೊ ಅದನ್ನು ಕೇಳಿಸ್ಕೋಬೇಕು. ಮತ್ತು ಇವಾಗ ಮನೆ ಕಂಪ್ಲೀಟ್ ಲೋನ್ ಆಗಿರೋದ್ರಿಂದ ಕಂಪ್ಲೀಟ್ ನಮ್ಮ ಭಾವನೆ ತೀರ್ಸು ಅದು ಮನೆ ಮೇಲೆ ಹತ್ತತ್ರ ಈಗ 1 ಕ್ರೋರ್ 20 ಲ್ಯಾಕ್ಸ್ ಹತ್ತತ್ರ ಇದೆ. ಯಾಕಂದರೆ ಸೈಟ್ ಲೋನಲ್ಲಿದೆ, ಮನೆ ಲೋನಲ್ಲಿದೆ, ಮತ್ತು ಮನೆ ಮೇಲೆ ಟಾಪ್ ಅಪ್ ಲೋನ್ 30 ಲಕ್ಷ ತೊಗೊಂಡಿರೋದು, ಮತ್ತು ಒಡವೆಟೆಲ್ಲ ಸೇರಿ 1,30,000, 1 ಲಕ್ಷ, 1 ಕೋಟಿ 30 ಲಕ್ಷ ಹತ್ತತ್ರ ಬರುತ್ತೆ ಅಂದ್ಕೊತೀನಿ ನಾವು ನೋಡಿರೋ ಪ್ರಕಾರ.
ಇದೆಲ್ಲ ಪ್ರಭಾಕರೇ ತೊಗೊಂಡಿದ್ದಾನೆ ಹೀಗೆ?
ಇಲ್ಲ ಸರ್, ಅವ್ರು ತೊಗೊಂಡಿರೋದು 40 ಕ್ರೋರ್ಸ್ ಮಾತ್ರ, 40 ಲ್ಯಾಕ್ಸ್ ಮಾತ್ರ.
40 ಲ್ಯಾಕ್
ಬಟ್ ನಾವೇನು ಹೇಳ್ತಿದೀವಿ ಅಂದರೆ, ಈಗ ನೀವು ಹೇಳಿದ್ರಲ್ಲ ಆಧಾರ ಯಾರು ಕುಟುಂಬಕ್ಕೆ ಅಂದರೆ, ಇವಾಗ ಇದೆಲ್ಲ ಯಾರು ಮಾಡ್ತಾರೆ ಸರ್?
ಓವರ್ ಆಲ್. ಹಾಂ ಹಾಂ.
ಇವಾಗ ಮನೆ ಹೋಗುತ್ತೆ, ಸೈಟ್ ಹೋಗುತ್ತೆ, ಮನೆ ಹೋಗುತ್ತೆ, ಎಲ್ಲ ಹೋಗುತ್ತೆ. ಈಗ ಇದ್ದಿದ್ದೇ ಅವರೇ ಆಧಾರ ಆಗಿರೋದ್ರಿಂದ ನೆಕ್ಸ್ಟ್ ಏನು ಈಗ ಇಷ್ಟು?
ಈಗ ಪಾಪಕ್ಕೆ ಟ್ರೀಟ್ಮೆಂಟ್ಗೆ ಹಣ ಬೇಕಂತಲೇ ಹೋಗಿದ್ದಂತಲ್ಲ ಕುಪ್ಪಂಗೆ.
ಹೌದು ಸರ್, ಈಗ ಅದಕ್ಕೋಸ್ಕರನೇ ಈಗ ನನ್ನ ಹತ್ರ ದುಡ್ಡಿಲ್ಲ, ಈಗ ಹಣ ಬಂದರೆ ಪಾಪಗೆ ಏನಾದ್ರು ಟ್ರೀಟ್ಮೆಂಟ್ ಕೊಡಿಸ್ಬೋದು, ಆ ಥರ ಪ್ಲ್ಯಾನ್ ಮಾಡ್ಕೊಂಡೇ ಹೋಗಿರೋದಲ್ಲ ಸರ್. ಇವಾಗ ನಾವು ಅದನ್ನು ಕೇಳ್ಬೋದು ಅಷ್ಟೇ ಸರ್, ಬೇರೆ ಇನ್ನೇನು ನಾವು ಮಾತಾಡೋ ಪ್ರಯೋಜನ ಇಲ್ಲ.
ಮೇ ಬಿ ಅಲ್ಲಿ ಹೋಗಿ ಅವರು ಪ್ರಭಾಕರ್ನ ಹಣ ಕೇಳಿದಾಗ ಆತ
ಇಲ್ಲ ಸರ್, ಅವರು ಸ್ಟಾರ್ಟಿಂಗ್ ಅವ್ರು ಹೇಳೋ ಪ್ರಕಾರ, ಪೊಲೀಸವ್ರು ಹೇಳೋ ಪ್ರಕಾರ ಅವ್ರು ಸ್ಟಾರ್ಟಿಂಗಲ್ಲೇ ಡಿಸೈಡ್ ಮಾಡಿಬಿಟ್ಟಿದ್ರು, ಇವನ ಹತ್ರ ಹಣ ಕೇಳಬೇಕು, ಇದನ್ನು ಮಾಡಿ ಕೊನೆಗೆ ಇದನ್ನು ಮಾಡಬೇಕು ಅನ್ನೋದೇ ಅವ್ರು ಡಿಸೈಡ್ ಆಗಿಬಿಟ್ಟಿದ್ರು. ಇವರೇನೋ ಕೇಳಿ, ಇವರೇನೋ ಫೋರ್ಸ್ ಮಾಡಿ ಕೇಳಿ ಅವರು ಹೊಡೆದು ಸಾಯಿಸೋ ಥರ ಅಲ್ಲ ಇದು. ಇವ್ರು ಆ ಥರ ದುಡ್ಡು ತೊಗೊಂಡು ಮರ್ಡರ್ ಮಾಡೋ ಕಾನ್ಸೆಪ್ಟೇ ಅವ್ನು ಇದುವರೆಗೂ ಇದ್ದಿದ್ದು.
ದುಡ್ಡು ತೊಗೊಂಡು ಮರ್ಡರ್ ಮಾಡಬೇಕು.
ಹಂಗಾಗಿದ್ದು ಕೆಲವು ಸರ್, ಅವ್ನು 1 ಕ್ರೋರ್ ಮನೆ ಕಟ್ಟಿರೋದಾಗಿರಲಿ, ಅವ್ನು ಮಾಡಿರೋದಾಗಿರಲಿ, ಏನಾಗಿರೋದು.
ಅಲ್ಲ, ಶ್ರೀನಾಥ್ ಜೊತೆ ಫೋನ್ ಸಂಪರ್ಕ ಇರಲಿಲ್ಲ, ಬರೀ ಸ್ಟೇಟಸ್ ಆ ಥರದ್ದೇನೋ ಇದಿತ್ತು ಅಂತ ಹೇಳ್ತಾರೆ.
ಹೌದು ಹೌದು. ಅಂದರೆ ಈಗ ನಾನು ಹೇಳ್ದೆ ಅಲ್ಲ ಸರ್, ಕುಪ್ಪಮ್ಮಿಗೆ 3 ಡೇಟಲ್ಲಿ ಹೋಗಿದ್ರು ಅಂತ ಹೇಳ್ಬಿಟ್ಟು. ಹೇಗೆ ಹೋಗ್ತಾರೆ ಅಂದರೆ, ಒಂದು ಸಂಜೆ ಒಂದು 7 ಗಂಟೆಯಿಂದ 8 ಗಂಟೆ ತನಕ ಸಂಜೆ ಒಂದು ವಾಟ್ಸಪ್ಪಲ್ಲಿ ಒಂದು ಸ್ಟೇಟಸ್ ಹಾಕ್ತಾರೆ ದೇವ್ರದ್ದು. ಆ ಸ್ಟೇಟಸ್ ಹಾಕಿದ ಕೂಡಲೇ ಏನು ಮಾಡಬೇಕು ಅವರು, ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗಬೇಕಾಗತ್ತೆ ಕುಪ್ಪಮ್ಗೆ.
ಓ, ದೇವ್ರದ್ದು ಸ್ಟೇಟಸ್ ಹಾಕಿದ್ರೆ.
ಯಾರೋ ಅವನು ಪ್ರಭಾಕರ್ ಹಾಕಿದ್ರೆ.
ಯಾವುದೋ ಒಂದು ಸ್ಟೇಟಸ್, ಹಾಂ, ಪ್ರಭಾಕರ್ ಹಾಕಿದ್ರೆ ಪ್ರಭಾಕರು ಒಂದು ಸಂಜೆ ಹಾಕ್ತಾನೆ.
ಓ.
ಅದು ನನ್ನ ಬಿಸ್ನೆಸ್ ಏನಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲದಿರೋದು, ನಾನು ಹಂಗೆ ಹೇಳೋಕ್ಕೆ ಗೊತ್ತಾಗಲ್ಲ, ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. ಬಟ್ ಏನೋ ಒಂದು ಸ್ಟೇಟಸ್ ಹಾಕ್ತಾನೆ. ಆ ಸ್ಟೇಟಸ್ ಹಾಕ್ಕೊಳ್ಳೆ ಇವ್ರು ಕುಪ್ಪಮ್ಮಿಗೆ ಹೋಗಬೇಕು. ಅಲ್ಲೇನೋ ಅವ್ರು ಹೇಳೋ ಅಲ್ಲಿ ಅವಾಗ ದುಡ್ಡು ಬರುತ್ತೆ, ನೆಕ್ಸ್ಟ್ ದಿನ ಬಾ ನೀನು, ದುಡ್ಡು ಬರುತ್ತಾ ಇಲ್ವೋ ನೋಡೋಣ, ದುಡ್ಡು ಬಂದರೆ ತೊಗೊಂಡು ಬರಂತೆ, ಆ ಥರ ಕಾನ್ಸೆಪ್ಟ್ ಮೇಲೆ ಏನೋ ಇದೆ ಇದು. ಸೊ 2-3 ಸರಿ ಅವರು ಪ್ಲ್ಯಾನ್ ಮಾಡಿದ್ದಾರೆ. ಅಂದರೆ ಇವ್ನು ಬರ್ತಾ ಇದ್ದಾನ, ನಾನು ಹೇಳೋ ಥರ ಬರ್ತಾ ಇದ್ದಾನ, ಮೊಬೈಲ್ ಬಿಟ್ಟು ಬರ್ತಾ ಇದ್ದಾನ, ಎಲ್ಲ ಚೆಕ್ ಮಾಡಿದ್ದಾರೆ ಅವರು. ನಾನು ಹೇಳೋ ವೇಯಲ್ಲೇ ಬರ್ತಾ ಇದ್ದಾನ, ಕ್ಯಾಮ್ರಾ ಕಣ್ಣಿಗೆ ಬೀಳ್ತಾ ಇಲ್ವಾ ಅನ್ನೋ ಥರ ಎಲ್ಲ ಚೆಕ್ ಮಾಡಿ very pre planned murder sir ಇದು.